ಯಲ್ಲಿ ಪರಮಾತ್ಮನನ್ನ ಪ್ರಾರ್ಥಿಸಿದ ಪೃಥ್ವಿಯ ಮುಖವನ್ನ ನಾವು ನೋಡಿದ್ದು. ಹಾಗೆ ನನ್ನನ್ನು ಉದ್ಧಾರ ಮಾಡು, ಅನನ್ಯ ಶರಣಾಗತವಾದ ನನ್ನನ್ನ ನೀನಲ್ಲದೆ ಇನ್ನಾರೂ ಕೂಡ ಪೊರೆಯುವುದು ಅಸಾಧ್ಯ ಅಂತನ್ನೆಲ್ಲುವ ಮಾತುಗಳು ಬಂದಾಗ ಪರಾಶರ ಈ ಭೂದೇವಿಯ ಪ್ರಾರ್ಥನೆ ಮುಕ್ತಾಯವಾದಾಗ ಪರಾಶರರು ಮತ್ತೆ ಮುಂದಿನ ಮಾತಾಡ್ತಾ ಇದ್ದಾರೆ. ಏವಂ ಸಂಸ್ತೂಯಮಾನಸ್ತು ದೇವೈರ್ದೇವೋ ಮಹೀಧರ ಉಜ್ಜಹಾರ ಕ್ಷಿತಿಂ ಕ್ಷಿಪ್ರಂ ನ್ಯಸ್ತವಾಂಶ ಮಹಾರ್ಣವೇ. ಏವಂ ಈ ರೀತಿಯಾಗಿ ಸಂಸ್ತೂಯಮಾನಸ್ತು ನಿರಂತರವಾಗಿ ದೇವತೆಗಳಿಂದ ಪೃಥ್ವಿಯಿಂದ ಚತುರ್ಮುಖನಿಂದ ಪ್ರಾರ್ಥಿಸಲ್ಪಟ್ಟಾಗ ಮಹೀಧರ ದೇವ ದೇವೈಹಿ ಸಂಸ್ತೂಯಮಾನಸ್ತು. ಸಂಸ್ತೂಯಮಾನ ಬರೀ ಸ್ತವನ ಅಂತ ಹೇಳಿಲ್ಲ, ಚೆನ್ನಾಗಿ ಮನ ಬಿಚ್ಚಿ ದೇವರನ್ನ ಅವರು ಹಾಡಿ ಹೊಗಳ್ತಾ ಇದ್ದಾರೆ. ಅವ್ರಿಗೆ ಯಾವತ್ತೂ ಕೂಡ ದೇವರ ವಿಷಯವನ್ನ ಸ್ತುತಿ ಮಾಡುವಾಗ ಔದಾಸೀನ್ಯ ಅನ್ನೋದು ಇಲ್ವೇ ಇಲ್ಲ. ಎಷ್ಟೊತ್ತು ದೇವರನ್ನು ಸ್ತೋತ್ರ ಮಾಡುದು, ಅಯ್ಯೋ ಅದನ್ನೇ ಅದನ್ನೇ ಹೇಳ್ಬೇಕು, ನಿನ್ನೇನು ಅದನ್ನೇ ಹೇಳಿದ್ದು ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚರಂದ ಗೋಪಕುಮಾರಾಯ ಗೋವಿಂದ, ಇವತ್ತು ಅದನ್ನೇ ಹೇಳುದು ಅಂತ ನಮ್ಗೆ ಅದರ ಬಗ್ಗೆ ಒಂಥರ ತಾತ್ಸಾರ ಭಾವ ಇದೆ. ಏನ್ರಿ ಅದೇ ಸ್ತೋತ್ರ, ಅದೇ ಭಜನೆ, ಅದೇ ಪಾರಾಯಣ, ಅದೇ ಊಟ ಅಂತ ಮಾತ್ರ ಹೇಳಲ್ಲ. ಏನು ಸಿಗ್ಲಿಲ್ಲ ಅಂದ್ರೆ ಆಯ್ತು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಮತ್ತೆ ಅದು ನಾವೇ ಮಾಡ್ಬೇಕು, ಬೇರೆಯವ್ರು ಯಾರು ಮಾಡ್ಕೊಳಲ್ಲ ಅಂದಾಗಂತೂ ನಮಗೆ ಬೇರೆ ಏನು ಕೂಡ ಹಶ್ವೇನೇ ಇಲ್ಲ ಅಂತ ಅನ್ಸ್ಬಿಟ್ಟು ಅದನ್ನ ಬಿಟ್ಟು ದೂರ ಬರ್ತೇವೆ. ಅಂಥದ್ರಲ್ಲಿ ಭೂದೇವಿ ಮತ್ತು ಉಳಿದ ಎಲ್ಲ ದೇವತೆಗಳು ನಿರಂತರವಾಗಿ ಅವನನ್ನು ಸ್ತುತಿ ಮಾಡುವಾಗ ಒಬ್ರಿಗೂ ಅಯ್ಯೋ ನೀ ಇವರೆಲ್ಲ ಮಾಡ್ತಾರ ಈ ದೇವರನ್ನ, ಇವರೆಲ್ಲ ಮಾಡಿದಾಗ ನಾನು ಈ ದೇವರನ್ನ ಹೇಗೆ ಪೂಜೆ ಮಾಡುದು, ಮೈಲಿಗೆ ಅಲ್ವಾ, ರಾಕ್ಷಸರು ಸ್ತೋತ್ರ ಮಾಡ್ತಾರೆ, ಕೆಲವರು ಅತ್ಯಂತ ಭಕ್ತರಿದ್ದಾರೆ, ಆದ್ರೆ ಅವರು ಅದೆಲ್ಲ ಲೆಕ್ಕಕ್ಕೆ ತಗೊಳ್ಳೇ ಇಲ್ಲ. ನಮ್ ತಲೆಯಲ್ಲಿ ಏನು ಅಂದ್ರೆ, ಆ ಅವ್ರು ಪೂಜೆ ಮಾಡಿದ್ದ ಹಾಗಾದ್ರೆ ನಾವು ಮದ್ದು ತಗೊ ಇದು ಪ್ರಸಾದ ತಗೊಳ್ಳಿಕ್ಕಾಗಲ್ಲ, ಯಾಕಂದ್ರೆ ಅವ್ರ ತಲೆಯಲ್ಲಿ ಏನಿರುತ್ತೆ, ಹಾಗೆ ಬಂದ್ರೆ ಮಾತ್ರ ಅದು ಸಾಧಕ ಅಂತ. ಆದ್ರೆ ಇಲ್ಲಿ ಹೇಳಿದ್ರು ಉಜ್ಜಹಾರ ಕ್ಷಿತಿಂ ಕ್ಷಿಪ್ರಂ ನ್ಯಸ್ತವಾಂಶ ಮಹಾರಣವೇ. ಉಜ್ಜಹಾರ ಮೇಲಕ್ಕೆತ್ತಿ, ಕ್ಷಿತಿಂ ಭೂಮಿಯನ್ನು ಬಹಳ ವೇಗನೆ ಸ್ವಲ್ಪ ಜಾಡಿಸಿ ಅದರಲ್ಲಿರುವ ಅನಗತ್ಯ ನೀರಿನ ಭಾಗವನ್ನು ಜಾಡಿಸಿ ನ್ಯಸ್ತವಾಂಶ ಮಹಾರಣವೇ ಮತ್ತೆ ತಂದು ಸಮುದ್ರದಲ್ಲಿ ಮಧ್ಯದಲ್ಲಿ ಇರಿಸಿದ. ನ್ಯಸ್ತವಾನ್ ಮಹಾರ್ಣವೇ ನ್ಯಸ್ತವಾನ್. ಅದರ ಯಥಾಸ್ಥಿತಿಯಲ್ಲಿ ಇಡೀ ಜಗತ್ತು ಅನ್ನೋದೇ ಒಂದು ಸಮುದ್ರವಾದ್ರೆ ಅದು ನಿಲ್ಲಬೇಕಾದ ಜಾಗದಲ್ಲಿ ಅದನ್ನ ತಂದು ನಿಲ್ಲಿಸಿದ. ತಸ್ಯೋಪರಿ ಜಲೋಕಸ್ಯ ಮಹತೋ ನೌರಿವ ಸ್ಥಿತ ವಿತತತ್ವಾತ್ತು ದೇಹಸ್ಯ ಸಾ ನಮಹೀಯಾತಿ ಸಂಪ್ಲವಂ. ಅಪಾರವಾದ ನೀರಿನ ರಾಶಿಯಲ್ಲಿ ಭೂಮಿಯನ್ನ ದೋಣಿಯಂತೆ ಭೂಮಂಡಲವನ್ನು ನಿಲ್ಲಿಸಿದ್ರು. ಈ ಭೂಮಂಡಲದ ಒಡಲು ಅತ್ಯಂತ ಹಗುರವಾದ್ದರಿಂದ ಭೂಮಂಡಲದ ಒಡಲು ಅತ್ಯಂತ ವಿಸ್ತಾರವಾಗಿರುವುದರಿಂದ ಅದು ಮೇಲ್ನೋಟಕ್ಕೆ ನೀರಿನಲ್ಲಿ ಮುಳುಗುವುದಿಲ್ಲ, ಸಹಜವಾಗಿ ತೇಲುತ್ತೆ. ಅದು ಪ್ರಾಣ ತೇಲಿಸಿದ್ದಾನೆ ಅಂದ್ರೆ ತೇಲೇ ತೇಲ್ಬೇಕು. ಅದನ್ನ ಅವನು ದಾರಿ ತಪ್ಪಿಸಿ ಸಮುದ್ರದ ಮಧ್ಯಕ್ಕೆ ಕೊಂಡು ಹೋಗಿ, ಸಮುದ್ರ ಅಂದ್ರೆ ಮತ್ತೆ ಸೂಕ್ಷ್ಮವಾದ ಸ್ಥಿತಿಯಲ್ಲಿರುವಂತಹ ಜಗತ್ತು, ಆ ಸ್ಥಾನದಲ್ಲಿದ್ರೆ ಮಾತ್ರ ಪರಸ್ಪರ ಡಿಕ್ಕಿ ಹೊಡೆಯದೆ ಅದರ ಅಸ್ತಿತ್ವದಿಂದ ಒಂದಿಷ್ಟು ಲಾಭ ಆಗುತ್ತೆ. ಈ ಬಿಡಿ ಬಿಡಿಯಾಗಿ ಎಲ್ಲೆಲ್ಲೋ ಸಿಕ್ಕಾಕೊಳ್ಳೋದು ಅಂತಂದ್ರೆ ಅದು ನಕ್ಷತ್ರ ಆಗೋದು ಕಷ್ಟ. ಅಂತಹ ಎಲ್ಲೋಯ್ತು. ಹ್ಮ್ ತತಕ್ಷಿತಿಂ ಸಮಾಂ ಕೃತ್ವಾ ಪೃಥಿವ್ಯಾಂ ಸೋಚಿರದ್ಗಿರೀಂ ಯಥಾ ವಿಭಾಗಂ ಭಗವಾನ್ ಅನಾದಿ ಪರಮೇಶ್ವರ ನಾರಾಯಣ. ಆ ಭೂಮಿಯನ್ನ ಮೇಲಕ್ಕೆತ್ತಿ ಉಳಿದವರೆಲ್ಲ ಪ್ರಾರ್ಥನೆ ಮಾಡಿದಂತೆ ಭರವಸೆ ತುಂಬಿ, ಇಲ್ಲ ಇಲ್ಲ ಹೇಗೆ ಬೇಕು ಹಾಗೆ ನಾನು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಹೇಗೆಗೋ ಸ್ವಲ್ಪ ಅಪ್ಪಚ್ಚಿಯಾಗಿ ಅದರ ಉರುಟುತನ ಹೋಗಿತ್ತು, ಅದನ್ನ ಸಮಾಂ ಕೃತ್ವ ಮೊದಲಿನಂತೆ ಅದರ ಸ್ಥಿತಿ ಹೇಗಿತ್ತು ಹಾಗೆ ವೃತ್ತಾಕಾರಕ್ಕೆ ಜೋಡಿಸಿ ಪೃಥಿವ್ಯಾಂ ಭೂಮಿಯಲ್ಲಿ ಗಿರೀನ್ ಸೋಚಿನತ್ ಸೋಚಿನೋ ಬೆಟ್ಟಗಳನ್ನ ಆಯ್ಕೆ ಮಾಡಿ ಎಲ್ಲೆಲ್ಲಿ ಇಡಬೇಕು ಅಂತ ಅನ್ನೋದನ್ನ ಮಾಡಿ ಇಟ್ಟ. ಯಾಕಂದ್ರೆ ಲೇಯರ್ಸ್ಗಳು ಅಲ್ಲಿ ನೋಡಿ, ಮಹೀಧರ ಅನ್ನೋ ಶಬ್ದ ಇದೆ, ಮಹೀಧರ ಹಿಂದೆ ಬಂದ ಶಬ್ದ, ಇಲ್ಲಿ ಗಿರಿ ಅಂತಿದೆ. ಎಲ್ಲವನ್ನು ತನ್ನೊಳಗೆ ನುಂಗತ್ತೆ, ಆದ್ರಿಂದ ಅದಕ್ಕೆ ಗಿರಿ ಅಂತ ಹೆಸರು. ಎಲ್ಲಾ ತರದ ನೀರನ್ನಾಗಿರ್ಬೋದು, ಇನ್ನೇನೇನು ಇನ್ನೇನಿದೆಯೋ ಅದೆಲ್ಲವನ್ನು ಗಿರತಿ ಇತಿ ಗಿರಿ ಗಿರಿಧರ. ಇಂತಹ ಗಿರಿಧರ.
ಕಾರ್ಯವನ್ನ ಮಾಡುವುದಕ್ಕಾಗಿ ಭಗವಂತನನ್ನ ಕೇಳಿಕೊಂಡಾಗ ಭಗವಂತ ಅವಿಭಾಗ ಅವಿಭಾಗಂ ಯಥಾವಿಭಾಗಂ ಭಗವಾನ್ ಅನಾದಿ ಪರಮೇಶ್ವರ. ಎಷ್ಟು ಎಲ್ಲೆಲ್ಲಿಗೆ ವಿಭಾಗ ಮಾಡಿದ್ರು ಕೂಡ ಅದು ಯಥಾ ವಿಭಾಗಂ, ಯಾರ್ಯಾರಿಗೆ ಎಷ್ಟೆಷ್ಟು ಸಾಮರ್ಥ್ಯ ಇದೆ ಅಷ್ಟಷ್ಟಕ್ಕೇನೆ ಅವರವರನ್ನ ಆಯಾ ಕೆಲಸದಲ್ಲಿ ತೊಡಗಿಸಿದ. ಅಮೋಘೇನ ಪ್ರಭಾವೇಣ ಸಸರ್ಜ ಅಮೋಘ ವಾಂಛಿತ ಅಮೋಘ ವಾಂಛಿತ. ದೋಷ ಇಲ್ಲದನ್ನೇ ಭಗವಂತನಲ್ಲಿ ಕೇಳುವುದು ಅನ್ನೋದು ಒಂದು ದೊಡ್ಡ ಗುಣ. ನಮ್ಗೆ ಸಾಮಾನ್ಯ ಕೇಳಲಿಕ್ಕಾಗುದು, ಅಯ್ಯೋ ಸೆಕೆ ಜಾಸ್ತಿ ಆಯ್ತು ಸೆಕೆ ಕಮ್ಮಿ ಮಾಡಿ, ಮಳೆ ಜಾಸ್ತಿ ಆಯ್ತು ಮಳೆ ಕಮ್ಮಿ ಮಾಡಿ. ಹೀಗೆ ಬೇಸಿಗೆ ಅಂತ ಅನ್ನೋದು ಇನ್ನೂ ಕಷ್ಟ, ಇನ್ನೂ ಒಳಕ್ ಹೋದ್ರೆ ಸ್ವಲ್ಪ ತಣ್ಣಗಿದೆ ಅನ್ನುವ ಸ್ಥಿತಿಯನ್ನ ಭೂಮಿಯ ಹಿನ್ನೆಲೆಯಲ್ಲೂ ನಾವು ಅನುಸಂಧಾನ ಮಾಡಿದ್ರೆ ಅನಾದಿಯಾದ ಭಗವಂತ ಪರಮ ಈಶ್ವರನಾಗಿ ಆಯಾ ವಸ್ತುಗಳನ್ನ ಅಲ್ಲಲ್ಲಿಗೆ ಸಿಗುವಂತೆ, ಈಗ ಮಳೆ ನೀರನ್ನು ವಿಭಾಗ ಮಾಡುವುದು, ಪರ್ವತಗಳ ಭಾಗ ಮತ್ತೆ ಪರ್ವತಕ್ಕೆ ಸೇರುವುದು, ಇದೆಲ್ಲ ತುಂಬಾ ದೀರ್ಘಕಾಲಿಕವಾದ ಅಪರೂಪದ ಪ್ರೋಸೆಸ್ಸು. ಅದನ್ನ ವಿಭಾಗ ಮಾಡಿ ಭಗವಾನ್ ನಾರಾಯಣ ಆದಿಹಿ ಅನಾದಿಹಿ ಕೊನೆಯಿಲ್ಲದ ಪರಮೇಶ್ವರನಾಗಿ ಪ್ರಾಕ್ ಸರ್ಗದಗ್ಧಾಖಿಲಾನ್ ಸರ್ವ ಸರ್ವ ಸರ್ವತಃ ಪರಮೋತ್ತಮಾನ್ ಅಮೋಘೇನ ಪ್ರಭಾವೇಣ ಸತರ್ಜಾ ಸತರ್ಜಾ ಅಮೋಘ ವಾಂಛಿತ. ಅಮೋಘ ವಾಂಛಿತ ಅಂತ ಒಬ್ಬ, ಅವನು ಮೊದಲ ಆರಂಭದ ಸರ್ಗದಲ್ಲಿ ಅಖಿಲಾನ್ ತನ್ನ ಸುತ್ತ ಇದ್ದ ಎಲ್ಲವನ್ನು ಕೂಡ ಅವನು ಬೇಕು ಅಂತ ಬಯಸಿದ. ಸರ್ವತಃ ಪರಮೋತ್ತಮ ಅಮೋಘೇನ ಪ್ರಭಾವೇಣ ಸಸರ್ಜ ಅಮೋಘ ವಾಂಛಿತ, ಇಡೀ ಜಗತ್ತನ್ನ ಸೃಷ್ಟಿ ಮಾಡಿದ. ಪೂರ್ವ ಸರ್ಗದಲ್ಲಿ ನಷ್ಟವಾಗಿದ್ದ ಜೀವಿಗಳನ್ನೆಲ್ಲ ಮರಳಿ ತಂದ. ಇನ್ನು ಕೆಲವರು ಮೋಕ್ಷಕ್ಕೆ ಹೋಗ್ಬಿಟ್ಟಿದ್ದಾರೆ, ಅವರ ಪಾಲಿಗೆ ಬಿಡಿಸಿದ ವ್ಯಕ್ತಿತ್ವ ಬಂದ್ರೆ ಭೂವಿಭಾಗಂ ತತಃ ಕೃತ್ವ ಸಪ್ತದ್ವೀಪಾನ್ ಯಥಾಯಥಾಂ. ಅಮೋಘವಾದ ಯಜ್ಞವನ್ನು ಮಾಡುವಾಗ ಸಪ್ತದ್ವೀಪಗಳನ್ನು ಅಲಂಕರಿಸಲಿಕ್ಕೆ ಹೇಳಿ, ವ್ಯಾಖ್ಯಾನ ಮಾಡಲಿಕ್ಕೆ ಹೇಳಿ, ಆ ಹೊತ್ತಿನವರನ್ನು ಕರೆಸಿ ಭೂರಾದ್ಯಾಂಶ್ಚತುರೋ ಲೋಕಾನ್ ಇದು ಪರಮಾತ್ಮನ ಅಸಾಧಾರಣವಾದ ಗುಣವನ್ನು ಪರಿಚಯಿಸುವಂತಹ ಮಾತು. ಭೂವಿಭಾಗಂ ತತಃ ಕೃತ್ವ ಸಪ್ತದೀಪಾನ್ಯಥ ಅಯಥಾಯಥಂ.
ಮೆಜರ್ಮೆಂಟು, ಅಲ್ಲಿ ಹರಿಬೇಕಾದ ಬೆಟ್ಟ ನದಿ, ಅದಕ್ಕೆ ಸರಿಯಾದ ಬೆಟ್ಟ, ಅದಕ್ಕೆ ಸರಿಯಾದ ಕಾಡು, ಅದಕ್ಕೆ ಸರಿಯಾದ ಪ್ರವಾಹ, ಅದರಲ್ಲಿ ಸುತ್ತ ಬೆಳೆ, ಬೆಳೆ ಬೆಳೆದು ಅದು ಉಪಯೋಗಕ್ಕೆ ಬಂತು ಅಂತಂದ್ಮೇಲೆ ಉಳಿದಿದ್ದಿನ್ನೇನು ಬೇಡ ಅಂದ್ರೆ ಸಮುದ್ರ. ಇದು ಸಮುದ್ರದ ಬಳಕೆ ನಿಜವಾದ ಕ್ರಮ. ಈಗ ಎಲ್ಲ ಏನೇನೋ ಮಾಡ್ತೇವೆ ನಾವು, ಯಾವುದಕ್ಕೋ ಒಂದು ಅಟ್ಟಣೆನೇ ಇಲ್ಲ. ಸುಮ್ಮನೆ ಬಾವಿ ತೋರಿಸಿದ್ರು ಮನೆಯಲ್ಲಿ ಕೈಕಾಲು ತೊಳಿಲಿಕ್ಕೆ ಎಲ್ಲಾ ಕಡೆ ನೀರ್ ಹಾಕೊಂಡು, ಆಮೇಲೆ ಒಂದ್ ದಿವಸ ಕರೆಂಟ್ ಇಲ್ಲದೆ ಇದ್ದಾಗ ನೀರ್ ತೆಗೆದು ಅದನ್ನ ಕೆಲಸ ಮಾಡ್ಬೇಕು ಅಂದ್ರೆ ಯಾರೋ ಅದಕ್ಕೋಸ್ಕರ ಜನನೇ ಬರಬೇಕು. ಹಾಗಿಲ್ದೆ ನಾವು ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಸ್ಥಿತಿಯನ್ನ ಬರದಂತೆ ತಪ್ಪಿಸುವುದಕ್ಕೋಸ್ಕರ ಭಗವಂತ ಎಲ್ಲ ಲೋಕಗಳನ್ನು ಕೂಡ ಪೂರ್ವವತ್ ಸಮಕಲ್ಪಯತ್, ಮೊದಲಿನಂತೆಯೇ ಅದು ಆಚಾರ್ಯರ ಪರಂಪರೆಯಲ್ಲಿ ಉಳಿಬೇಕು ಅನ್ನುವ ಹಿನ್ನೆಲೆಯನ್ನು ಇಟ್ಟುಕೊಂಡು ಆ ಕೆಲಸವನ್ನು ಮಾಡಿದ್ರು. ದೇವತೆಗಳು ಭೂರಾಧ್ಯಾಂಶ, ಭೂ ಮೊದಲಾದ ಎಲ್ಲ ಉಳಿದ ಲೋಕಗಳನ್ನು ಕೂಡ ಚತುರೋ ಲೋಕಾನ್ ಪೂರ್ವವತ್ ಸಮಕಲ್ಪಯತ್. ಸಪ್ತದ್ವೀಪಾನಿ, ಏಳು ದ್ವೀಪಗಳು, ಒಂಬತ್ತು ಖಂಡ ಗ್ರಂಥಗಳು, ಉಪನಿಷತ್ತುಗಳು, ಹೀಗೆ ನೂರಾರು ವಿಷಯಗಳಿಂದ ಪರಮಾತ್ಮನನ್ನ ಎಲ್ಲ ದೇವತೆಗಳು ಸ್ತುತಿಸ್ಲಿಕ್ಕೆ ಶುರು ಮಾಡಿದರು. ಲೋಕದ ಬಗ್ಗೆ ಆಗಲಿ ಅಥವಾ ಭಕ್ತಿ ಬಗ್ಗೆ ಆಗಲಿ, ಅದೆಲ್ಲ ಹೇಳ್ತಾ ಹೇಳ್ತಾ ತಾನಾಗಿ ಗೊತ್ತಾಗುವಂಥದ್ದು. ಹೀಗೆ ಭಕ್ತಿ ಮಾಡ್ಬೇಕು ಅಂತ ಯಾರು ಹೇಳ್ಕೊಡ್ಲಿಕ್ಕೆ ಆಗಲ್ಲ. ಹಾಗೆ ಇದೇ ಪರ್ವತ, ಇದೇ ಪರ್ವತ ಅಂದ್ರೆ ಕಾಣಬೇಕು, ಮಹೀಧರ ಅಂತ ಹೆಸರು ಅದಕ್ಕೆ. ಸುಮ್ಮನೆ ಅದೊಂದು ಗುಡ್ಡ ತೋರಿಸಿ ನಾನು ಪರ್ವತ ಪರ್ವತ ಅಂತ ಹೇಳಲಿಕ್ಕೂ ಬರಲ್ಲ. ಹೀಗೆ ನೂರಾರು ಫೋಲ್ಡೆಡ್ ಮೌಂಟೇನ್ ಅಂತ ಕರೀ, ಹಲವು ರೀತಿಯ ಏರಿಳಿತಗಳಿಂದ ಕೂಡಿದ ವ್ಯವಸ್ಥೆಯನ್ನ ಸಪ್ತ ದ್ವೀಪಗಳಾಗಿ, ಬೆಟ್ಟಗಳಾಗಿ, ನದಿಗಳಾಗಿ, ಏನೇನ್ರಿಂದ ಅವರಿಗೆ ಆರಂಭದ ಕ್ರಿಯೆಗಳು ಶುರುವಾಗಬೇಕು ಅದೆಲ್ಲವನ್ನು ಕೂಡ ಸೃಷ್ಟಿ ಯಥಾಪೂರ್ವಂ ಅಕಲ್ಪಯತ್, ಮೊದಲು ಹೇಗೆ ಸೃಷ್ಟಿಯಾಗಿತ್ತು ಹಾಗೆ ಮತ್ತೆ ಸೃಷ್ಟಿ ಮಾಡಿದ ಅನ್ನೋದು ನಮಗೆ ಕುತೂಹಲ ಮೂಡಿಸುವ ಸಂಗತಿ. ಇಷ್ಟು ಇವತ್ತು ಈ ಶ್ಲೋಕದ ಅಭಿಪ್ರಾಯವನ್ನು ನೋಡಿದ್ದಾಯ್ತು. ಮತ್ತೆ ನಾಳೆ ಮುಂದಿನ ಶ್ಲೋಕ ನೋಡೋಣ. ಶ್ರೀ ಹರಿಪ್ರಿಯತ ಕೃಷ್ಣಾರ್ಪಣಮಸ್ತು.